Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ನಾವಿವತ್ತು ಗೌರಿ ಗುಡಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಸ್ವಲ್ಪ ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಸ್ವಲ್ಪ ರೆಡಿ ಆಗೋಣ ಅಂತೇಳಿ ಪಾಪು ಅಷ್ಟರಲ್ಲಿ ರೆಡಿ ಮಾಡಿದ್ದೆ. ಪಾಪು ಆಟ ಆಡ್ತಾ ಇತ್ತು. ನಾನು ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಆಮೇಲೆ ರೆಡಿ ಆಗೋಣ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೆ. ನೋಡಿ, ಪಾಪು ಆಟ ಆಡ್ತಾ ಇದ್ದೆ ಸುಮ್ಮನೆ ಅವ್ನ ಪಾಡ್ಗವನು. ಅವರು ಮೈಸೂರಿಂದ ಬರೋ ಅಷ್ಟರಲ್ಲಿ ನಾವು ರೆಡಿ ಆದ್ವಿ. ನಮ್ಮ ಅಕ್ಕ ಮತ್ತು ಕಿರಣ ಮತ್ತು ಮಾವ ಮೈಸೂರಿಂದ ಬಂದರು. ಅಷ್ಟರಲ್ಲಿ ನಾವು ರೆಡಿಯಾಗಿದ್ದು ವೀಡಿಯೋ ಆಗಲಿಲ್ಲ. ಪಾಪುನೂ ರೆಡಿ ಮಾಡಬೇಕಿತ್ತು, ಟೈಮ್ ಇರಲಿಲ್ಲ. ಅದಕ್ಕೆ ಒಂದು ವೀಡಿಯೋನ ಮಾಡ್ಕೊಳಕ್ಕಾಗಿಲ್ಲ. ಇವಾಗ ಕೊತ್ತಳ್ಳಿಗೆ ಹೋಗ್ತಾ ಇದ್ದೀವಿ. ಕೊತ್ತಳ್ಳಿಲಿ 5 ವರ್ಷಕ್ಕೊಮ್ಮೆ ಅಷ್ಟೇ ಗೌರಮ್ಮನ ತರೋದು. ಅದು ಸ್ಪೆಷಲ್ಲು ತಿದ್ದು ಥರ ಅವರನ್ನೇ ರೆಡಿ ಮಾಡೋದು ಆಚಾರು. ಚೆನ್ನಾಗಿರುತ್ತೆ. ಅದು ಮೂರು ಥರ ಮುಖಗಳು ಮಾಡಿಬಿಟ್ಟು ಮಾಡ್ತಾರಂತೆ. ನಾನು ನೋಡಿಲ್ಲ, ನೋಡೋಕೆ ಹೋಗ್ತಾ ಇದ್ದೀವಿ ಅದಕ್ಕೆ ಇವಾಗ.
50 ಕೆಜಿ ಹಾಕ್ಬಿಡಕಾಯ್ತದೆ, ಒಳ್ಳೇದಾಗ್ಬಿಡು.
ಸುಮಾರು ದಿನ ಆಗಿತ್ತು ನಾವೆಲ್ಲ ಒಟ್ಟಿಗೆ ಹೊರಟಿ ಒಂದಾಗಿ ಒಂದು ಮತ್ತು ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು.
ಬರಮ್ಮ ಮುಂದಕ್ಕೆ. ಅಲ್ಲ, ಕಾದಿರ ನೀರ ಮುಗಿ ತೋಟ ನೀರು ಇದು ಅದಕ್ಕೆ ಬಂದೆ ಅಂತ ಗೊತ್ತಾಯ್ತು.
ಎಲ್ಲ ನಗಾಡ್ಕೊಂಡು ಮಾತಾಡ್ಕೊಂಡು ಹೋದ್ವಿ. ನೋಡಿ, ಈಗ ರೆಡಿಯಾಗಿದ್ದು ನಾವು.
ತೀಸ್ಕೊಳಕ್ಕಾಗೋದು.
ಫೈನಲಿ ನಾವು ಕೊತ್ತಳ್ಳಿ ರೀಚ್ ಆದ್ವಿ. ಗೌರಮ್ಮನ ಗುಡಿಗೆ ಹೋದೋ. ಅವನಂತೂ ಕತ್ಲೆ ಮನೆ ಸ್ವಲ್ಪ ಇದು, ಅದಕ್ಕೆ ಅಳ್ತಾ ಇದ್ದ. ಗೌರಮ್ಮ ಹೀಗೆ ನೋಡಿ ತಿದ್ದಿರೋದು ಅವರೇನೆ.
ಸಾಯಂಕಾಲಕ್ಕೆ ಬೇಕಾದ್ರೂ ಮಾಡ್ಬೋದು.
ಪೂಜೆ ಮಾಡಿಸ್ತು ಮತ್ತು ಮಡ್ಲಕ್ಕಿ ಎಲ್ಲ ಸಾಮಾನು ಕೊಟ್ಟು ಪಾಪುನ ಮಾತ್ರ ಗೌರಿಗೆ ಮಾಡಿಸ್ತು.
ಸಾಯಂಕಾಲಕ್ಕೆ ಬೇಕಾದ್ರೂ ಮಾಡ್ಬೋದು. ನಾವು ಮಾಮೂಲಿ ಮಾಡ್ತಿರ್ತೀವಲ್ಲ, ಮಾಡಿ ಹಾಕ್ಕೊಡ್ತೀವಿ. ಸರಿ ಸರಿ, ಸಾಮರ್ಥ್ಯ ಮಡಗಿದ್ವಿ.
ಅಮ್ಮ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ.
ಈಗ ಇಲ್ಲದ ಟೈಮಲ್ಲಿ ನಾವು ಮಾಡೋದಿಲ್ವಾ, ಅದನ್ನೇ ಉಪಯೋಗಿಸಿ ಮಾಡ್ತೀವಿ.
ಮಡ್ಲಕ್ಕಿ ಕೊಡೋಕ್ಕೆ.
ಈಗ ನಿಮ್ಮ ಬಂದವ್ರಿಗೆ ಅನಾನುಕೂಲ ಆಗೋದಲ್ವಾ ನಿಮಗೆ?
ಎಲ್ಲ ಮಡ್ಲಕ್ಕಿ ಒಯ್ದಾಯ್ತು ಅಂತ ಅಷ್ಟರಲ್ಲಿ ನಾನು ಮಡ್ಲಕ್ಕಿ ಎಲ್ಲ ಒಯ್ದೆ.
ಅದಕ್ಕೆ ಕೆ.ಆರ್. ನಗರದಲ್ಲಿ ಅವರೇ. ಹಿಂಗಾಗಿ.
ಅಲ್ಲಿ ಮಡ್ಲುಗಿ ಇಲ್ಲಿಗೆ.
ಮಡಿಕೋಬೇಡ.
ಅಯ್ಯೋ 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 ಅಯ್ಯೋ.
ಇನ್ನು.
ಅಮ್ಮ ಪಾಪುನ ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾವು ಊಟ ಮಾಡ್ಕೊಬಿಡೋಣ, ಆಮೇಲೆ ಅಮ್ಮಂಗೆ ಊಟಕ್ಕೆ ಕೂರ್ಸೋಣ ಅಂತ ಅಂದ್ಬಿಟ್ಟು ನಾವು ಊಟಕ್ಕೆ ಕೂತ್ಕೊಂಡ್ವಿ. ಇವತ್ತು ನಮ್ಮ ದೊಡ್ಡಪ್ಪನ ಮನೆ ಪೂಜೆ ಇದ್ದಿದ್ದರಿಂದ ಅವರೇ ಅಡುಗೆ ಮಾಡಿಸಿದ್ದು. ತುಂಬ ಚೆನ್ನಾಗಿತ್ತು ಅಡುಗೆ. ಅನ್ನ, ಸಾಂಬಾರು, ಪಾಯಸ, ಹಪ್ಳ, ಉಪ್ಪಿನಕಾಯಿ ಇಷ್ಟಿತ್ತು. ಅವ್ರ ಮನೆಗೆ ಹೋದಿಲ್ಲ ಅಷ್ಟರಲ್ಲಿ, ಅವ್ರ ಮನೆಗೆ ಹೋಗಿತ್ತು. ಅವರು ಎಲ್ಲ ಚೆನ್ನಾಗಿತ್ತು. ಇವತ್ತಿನ ದಿನ ಹೀಗಿತ್ತು. Bye bye, thank you, thank you for watching. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ. ಫೈನಲಿ ಮನೆಗೆ ಬರ್ತಾ ಇದ್ದೀವಿ.